ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾಳೆ ಗುರುವಾರದಂದು 27 ಜಿಲ್ಲೆಗೆ ಗೃಹಲಕ್ಷ್ಮಿ 2000 ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಪ್ರತಿಯೊಬ್ಬರು ಕೂಡ ಇಲ್ಲಿ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ನಮಗೆ ಹಣ ಬರ್ತಾ ಇಲ್ಲ, ನಮ್ಗೆ ಹಣ ಜಮಾ ಆಗಿಲ್ಲ ಅಂತ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಯಾರಿಗೆ ಹಣ ಜಮಾ ಆಗುತ್ತೆ, ಯಾರಿಗೆ ಹಣ ಜಮಾ ಆಗೋದಿಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ಕಂಪ್ಲೀಟ್ ಆದ ವಿಡಿಯೋನ ಶುರು ಮಾಡೋ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಹಣ ಬರ್ತಾ ಇಲ್ಲ ನಮಗೆ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾರು ಕೂಡ ಟೆನ್ಷನ್ ಆಗಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ಇಲ್ಲಿ ಏನು ಸ್ಟಾಪ್ ಮಾಡಿದೆ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಪ್ರಾಬ್ಲಮ್ ಆಗಿರುವಂಥದ್ದು ನಾನು ನಿಮಗೆ ಒಂದು ವಿಷಯವನ್ನು ಹೇಳ್ತೀನಿ. ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹಣ ಬರ್ತಾ ಇಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣವನ್ನು ಅಂದರೆ ಆಲ್ಮೋಸ್ಟ್ ಯಾರಿಗೂ ಹಣ ಬರ್ತಾ ಇಲ್ಲ. ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಇಲ್ಲಿ ಒಂದು ನಾನು ನಿಮಗೆ ಸಿಂಪಲಾಗಿ ಹೇಳ್ತೀನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ದೇ ಇರೋದಕ್ಕೆ ಕಾರಣ ಅಂತಂದರೆ ನಿಮ್ಮ ಒಂದು eKYC ಆಗಿರ್ಬೋದು, ಮತ್ತು ಕೆಲವರದ್ದು ಸ್ವಲ್ಪ ಪ್ರಾಬ್ಲಮ್ಗಳೆಲ್ಲ ಇರುವಂಥದ್ದು, ಅದನ್ನು ನೀವು ಸಾಲ್ಟ್ ಔಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಅದನ್ನು ಕರೆಕ್ಟಾಗಿ ಏನು ಪ್ರಾಬ್ಲಮ್ ಇಲ್ದಂಗೆ ಖಂಡಿತವಾಗ್ಲೂ ಚೆಕ್ ಮಾಡಿದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ, ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಹಾಗಾಗಿ ನಾನು ಹೇಳುವಂಥದ್ದು ಸಿಂಪಲ್ಲಾಗಿ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿಬಿಟ್ಟು ನೀವಲ್ಲಿ ಕಂಪ್ಲೀಟಾಗಿ ಎಲ್ಲರೂ ಕೂಡ ಕಂಪ್ಲೀಟಾಗಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಏನೋ ಇಲ್ಲಿ ಏನು ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಅರ್ಜಿ ಹಾಕುವಾಗ ಆಗಿರ್ಬೋದು, ಪ್ರತಿಯೊಂದು ಬಾರಿನೂ ಕೂಡ ಸ್ವಲ್ಪ ನೋಡಿಕೊಂಡು ಅರ್ಜಿ ಸಲ್ಲಿಸ್ಕೊಳ್ಳಿ. ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಬೇಕು. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಹಣ ಪಡ್ಕೊಳ್ತಾ ಇಲ್ಲ, ಎಲ್ರಿಗೂ ಹಣ ಬರಲಿ. ಮತ್ತು ಇಲ್ಲಿ ಒಂದು ವಿಚಾರ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಹೌದು, ಆದರೆ ಇಲ್ಲಿ ಮತ್ತೊಂದು ವಿಚಾರ ಇರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಏನು ಕೊರೋನಾ ಶುರು ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಕೊರೋನಾ ಯಾಕೆ ಏನು ಶುರು ಆಗ್ತಾ ಇರುವಂಥದ್ದು, ಏನು ಕೊರೋನಾ ಶುರುವಾದರೆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ನಿಲ್ಲಿಸ್ಬಿಡ್ತಾರಾ? ಈ ಒಂದು ಆನ್ಸರ್ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ನನಗೆ ಕ್ವಶನ್. ಇದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಕಂಪ್ಲೀಟಾಗಿ ಕೊನೆಯವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಕೊರೋನಾದಲ್ಲಿ ಏನಾದರೂ ಕೊರೋನಾ ಬಂದರೆ ಖಂಡಿತವಾಗ್ಲೂ ನಿಲ್ಲಿಸ್ತಾರಾ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ. ಫಸ್ಟ್ ಆಫ್ ಆಲ್ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ ಇಲ್ಲಿ. ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಾಗಿದೆ, ಏನಾಗಿಲ್ಲ, ಮತ್ತು ಯಾರಿಗೆ ಹಣ ಬರುತ್ತೆ, ಯಾರಿಗೆ ಹಣ ಬರೋದಿಲ್ಲ, ಮತ್ತು ಏನೇನು ಪ್ರಾಬ್ಲಮ್ ಆಗಿದೆ, ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಆಗಿಲ್ಲ, ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ, ತುಂಬ ಅಂದರೆ ತುಂಬ ಜನರಿಗೆ ಆ ವಿಚಾರ ಗೊತ್ತಿಲ್ಲ.
ನಿಮಗೆ ಇಲ್ಲಿ ಒಂದು ಸಿಂಪಲಾಗಿ ಹೇಳಬೇಕಂತಂದರೆ, ನಿಮ್ಗೆ ಹಣ ಬರಬೇಕಂತಂದರೆ ದಯವಿಟ್ಟು ನಾನು ಹೇಳುವಂಥ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಫಾಲೋ ಮಾಡ್ಕೊಳ್ಳಿ. ಇಲ್ಲಿ ಹೇಳಬೇಕಂತಂದರೆ, ಇಲ್ಲಿ ಮೇಯ್ನಾಗಿ ಕೊರೋನಾ ಬಂದರೆ ಏನಾದರೂ ನಿಲ್ಲಿಸ್ತಾರಾ ಅಂತಂದರೆ, ಕೊರೋನಾ ಬಂದರೆ ತುಂಬ ಅಂದರೆ ತುಂಬ ಜನ ಏನೋ ಆಲ್ಮೋಸ್ಟ್ ಹೆದರ್ಕೊಂಡು ಬಿಟ್ಟಿದ್ದೀರಾ. ಕೊರೋನಾ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿದೆ. ತುಂಬ ಅಂದರೆ ತುಂಬ ಏನೋ ಆಲ್ಮೋಸ್ಟ್ ಇಡೀ ಇಂಡಿಯಾವನ್ನೇ ದಂಗಾಗಿಸಿತ್ತು. ಹಾಗಾಗಿ ತುಂಬ ಅಂದರೆ ತುಂಬ ಇಲ್ಲಿ ಏನು ಕೇಳ್ತಿರುವಂಥದ್ದು, ಸರ್ ಹೌದಾ ಸರ್ ಹಣ ಏನು ಇದು ಬರುತ್ತಾ, ಏನು ನಮ್ಗೆ ಹಣ ನಿಂತು ಹೋಗುತ್ತಾ, ಅಥವಾ ಸರ್ ನಮಗೆ ಏನು ಪ್ರಾಬ್ಲಮ್ ಆಗುತ್ತೆ, ಮತ್ತು ಮೇಯ್ನಾಗಿ ಹೇಳಬೇಕಂತಂದರೆ ನಮ್ದು ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಮತ್ತು ಇಲ್ಲಿ ಹಣ ಏನಾದರೂ ನಿಂತು ಹೋಗುತ್ತಾ ಅಥವಾ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಕೊರೋನಾ ಇಲ್ಲಿ ಬಂದರೆ ಏನಾದರೂ ನಿಲ್ಲಿಸ್ತಾರಾ, ಈ ಒಂದು ವಿಚಾರಕ್ಕೆ ನಾನು ನಿಮಗೆ ಆನ್ಸರ್ ಕೊಡ್ತಾ ಹೋಗ್ತೀನಿ. ಕೊರೋನಾ ಬಂದರೆ ಇಲ್ಲಿ gruhalakshmi yojana ಹಣ ನಿಲ್ಲಿಸಲ್ಲ, ಯಾಕೆ ಅಂತ ನೀವು ಕೇಳ್ಬೋದು. ಇಲ್ಲಿ ಒಂದು ವಿಚಾರ ಹೇಳಬೇಕಂತಂದರೆ, ಕೊರೋನಾ ಬಂದರೆ ನಿಮಗೆ gruhalakshmi yojana ಹಣ ನಿಲ್ಲಿಸಲ್ಲ ಅನ್ನೋದಕ್ಕೆ ಮೇಯ್ನಾಗಿ ಕಾರಣ, ಸರ್ಕಾರ ಮೊದಲೇ ಹೇಳಿತ್ತು, ಮಾತು ಕೊಟ್ಬಿಟ್ಟಿದೆ, ನಾವು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿಯಲ್ಲೂ ನಾವು gruhalakshmi yojana ಹಣ ನಿಲ್ಲಿಸಲ್ಲ ಅಂತ. ನೋಡೋಣ ಏನಾಗುತ್ತಂತ, ಖಂಡಿತವಾಗ್ಲೂ ನೋಡೋಣ. ಆಲ್ಮೋಸ್ಟ್ ನನ್ನ ಪ್ರಕಾರ ನಿಲ್ಲಿಸಲ್ಲ. ಯಾಕಪ್ಪ ಅಂತಂದರೆ ಅವರು ಕೊಟ್ಟ ಮಾತಿಗೆ ಖಂಡಿತವಾಗ್ಲೂ ತಪ್ಪಲ್ಲ. ಖಂಡಿತವಾಗ್ಲೂ ಏನು ಕೊರೋನಾ ಬಂದರೆ ಖಂಡಿತವಾಗ್ಲೂ ಕೊಡ್ತಾರೆ. ಯಾಕಪ್ಪ ಅಂತಂದರೆ ಅದಕ್ಕೋಸ್ಕರನೇ ಒಂದು ಇಷ್ಟು ಬಜೆಟನ್ನು ತೆಗೆದಿಟ್ಕೊಂಡಿದ್ದಾರೆ. ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆಲ್ಮೋಸ್ಟ್ ಮೊದಲೇ ಹಣವನ್ನು ತೆಗೆದಿಟ್ಕೊಂಡಿದ್ದಾರೆ, ನೀವೇನು ಟೆನ್ಷನ್ ತಗೊಳ್ಬೇಡಿ. ಆದರೆ ಇಲ್ಲಿ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಏನು ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು, ಇಲ್ಲಿ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಹೇಳ್ತೀನಲ್ಲ, ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಅಯ್ಯೋ ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ನೀವು ಯಾರೂ ಕೂಡ ಚಿಂತೆ ಪಡಬೇಡಿ, ಚಿಂತೆಗೀಡಾಗಬೇಡಿ, ಏನು ಕೊರಗಬೇಡಿ. ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಎಲ್ರಿಗೂ ಹಣ ಬರುತ್ತೆ. ಮತ್ತು ಇಲ್ಲಿ ಒಂದಲ್ಲ ಒಂದಿನ ಅಂತಂದರೆ ಯಾವಾಗಲೂ ಅಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಬೇಗ ಬರುತ್ತೆ. ನೀವೇನು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಗೆ ಹಣನೇ ಬರ್ತಾಯಿಲ್ಲ, ಹಣನೇ ಬರ್ತಾಯಿಲ್ಲ, ನೋವೇ. ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಹಣ ಬಂದಿಲ್ಲ, ನನಗೆ ಗೊತ್ತಿದೆ. ತುಂಬ ಅಂದರೆ ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ, ನಮಗೆ ಏನು ಹಣ ಬರ್ತಾಯಿಲ್ಲ ಸರ್. ಮತ್ತು ಇಲ್ಲಿ 90% ಜನ ಕೇಳ್ತಿರುವಂಥದ್ದು ಇದನ್ನೇ, ಸರ್ ಹೌದಾ ಕೊರೋನಾ ಬಂದಿದೆ ಹೌದಾ ಅಂತ. ನಾನು ನಿಮಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ನೀವೇನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ, ಇಲ್ಲಿ ಕೊರೋನಾ ಬಂದ ತಕ್ಷಣ ಇಲ್ಲಿ ಏನು ನಿಮಗೆ ಹಣ ಬರೋದು ನಿಲ್ಲುತ್ತೆ, ನಿಮಗೆ ಹಣನೇ ಬರೋದಿಲ್ಲ, ಆ ರೀತಿ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಳ್ಬೇಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಯಾಕಪ್ಪ ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ಹಣ ಬರುತ್ತೆ, ನೀವು ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕಂಪ್ಲೀಟಾಗಿ ಏನಿಲ್ಲ ಅಂತಂದ್ರೂ ಕೂಡ ಕಂಪ್ಲೀಟಾಗಿ ನಿಮಗೆ ಆರಾಮಾಗಿ ಏನಿಲ್ಲ ಅಂತಂದರೂ ಖಂಡಿತವಾಗ್ಲೂ ನಿಮ್ಗೆ ಹಣ ಬಂದೇ ಬರುತ್ತೆ. ನೀವು ಏನು ಕೂಡ ಟೆನ್ಷನನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಎಲ್ಲರಿಗೂ ಹಣ ಬರಲಿ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ, ನೋವೇ ಟೆನ್ಷನನ್ನು ತಗೊಳ್ಬೇಡಿ. ಖಂಡಿತವಾಗ್ಲೂ ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಬೇಕು, ಬರಲಿ. ಮತ್ತು ಎಲ್ರಿಗೂ ಹಣ ಬರಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಹಣ ಬಂದಿಲ್ಲ ಬಂದಿಲ್ಲ ಅಂತ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ. ಆಲ್ಮೋಸ್ಟ್ 90% ಜನರಿಗೆ ಹಣ ಬಂದಿದೆ ಇವಾಗ. ಮತ್ತು ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ. ತುಂಬ ಅಂದರೆ ತುಂಬ ಜನ ಅದ್ರ ಬಗ್ಗೆನೂ ನನ್ನ ಹತ್ರ ಏನು ಬೇಜಾರನ್ನು ವ್ಯಕ್ತಪಡಿಸಿದ್ದಾರೆ. ತುಂಬ ಅಂದರೆ ತುಂಬ ಜನರಿಗೆ ನಮ್ಗೆ ಹಣ ಬರ್ತಾಯಿಲ್ಲ ಸರ್, ಸ್ವಲ್ಪ ತಿಳಿಸ್ಕೊಡಿ, ಏನಾಗ್ತಾ ಇದೆ ದಯವಿಟ್ಟು ಸ್ವಲ್ಪ ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಇಲ್ಲಿ ಟೆನ್ಷನನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಹೇಳ್ತಿರುವಂಥದ್ದು. ನೀವು ಆ ರೀತಿ ಟೆನ್ಷನ್ ತಗೊಳ್ಬೇಡಿ. ಎಲ್ಲರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. ಮತ್ತು ನೀವು ಒಂದು ವಿಚಾರ ಯಾರಿಗೂ ಕೂಡ ಖಂಡಿತವಾಗ್ಲೂ ಇಲ್ಲಿ ಏನು ಕೊರೋನಾ ಅಂದ ತಕ್ಷಣ ಹಣ ಬರೋದಿಲ್ಲ ಹಣ ಬರೋದಿಲ್ಲ ಆ ರೀತಿ ಟೆನ್ಷನ್ ತಗೊಳ್ಬೇಡಿ. ಖಂಡಿತವಾಗ್ಲೂ ಹಣ ಬರುತ್ತೆ. ಖಂಡಿತವಾಗ್ಲೂ ಮೇಯ್ನಾಗಿ ಹೇಳಬೇಕಂತಂದರೆ ಇಲ್ಲಿ 90% ಜನರಿಗೆ ಇಲ್ಲಿ ಹಣ ಬಂದಿದೆ, ಇನ್ನೊಂದು 10% ಜನರಿಗೆ ಹಣ ಬರಬೇಕಾಗಿದೆ, ಅವರಿಗೂ ಹಣ ಬರುತ್ತೆ. ಟೆನ್ಷನನ್ನು ತಗೊಳ್ಬೇಡಿ. ಖಂಡಿತವಾಗ್ಲೂ ಎಲ್ರಿಗೂ ಇಲ್ಲಿ ಹಣ ಬರಲಿ. ಮತ್ತು ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಿರುವಂಥದ್ದು ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ, ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಬೇಡಿ. ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನ ಇದನ್ನು ಏನೋ ನಮಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಟೆನ್ಷನ್ ತಗೊಳ್ತೀರ. ಖಂಡಿತವಾಗ್ಲೂ ಆ ಒಂದು ಟೆನ್ಷನನ್ನು ಬಿಟ್ಟು ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಕನ್ಫ್ಯೂಷನ್ ಇರುವಂಥದ್ದು. ಮತ್ತು ಇಲ್ಲಿ ಏನು ಕೊರೋನಾ ಇದು ಚೀನದಲ್ಲಿ ಮಾತ್ರ ಸ್ನೇಹಿತರೆ, ನಾನು ನಿಮಗೆ ಒಂದು ವಿಚಾರವನ್ನು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಇದು ಚೀನದಲ್ಲಿ ಮಾತ್ರ, ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಚೀನದಲ್ಲಿ ಮಾತ್ರ ಈ ಒಂದು ಕೊರೋನಾ ಇರುವಂಥದ್ದು. ಇಲ್ಲಿ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಏನು ಓನ್ಲಿ ಇಲ್ಲಿ ಏನು ಆಲ್ಮೋಸ್ಟ್ ಕೊರೋನಾ ಇರುವಂಥದ್ದೇ ಆಲ್ಮೋಸ್ಟ್ ಇಲ್ಲಿ ಮೇಯ್ನಾಗಿ ಕೊರೋನಾ ಇರುವಂಥದ್ದೇ ಚೀನಾದಲ್ಲಿ ಮಾತ್ರ. ಖಂಡಿತವಾಗ್ಲೂ ಟೆನ್ಷನ್ ತಗೊಳ್ಬೇಡಿ. ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ. ಮತ್ತು ಕೊರೋನಾ ಏನೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಖಂಡಿತವಾಗ್ಲೂ ಇಲ್ಲಿ ಕೊರೋನಾ ಖಂಡಿತವಾಗ್ಲೂ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಕೊರೋನಾ ಬರಲ್ಲ ನನ್ನ ಪ್ರಕಾರ ಹೇಳಬೇಕಂತಂದರೆ. ನಮ್ಮ ಇಂಡಿಯಾಕ್ಕೆ ಸ್ವಲ್ಪ ಕಮ್ಮಿ ನಾನು ಹೇಳಬೇಕಂತಂದರೆ, ಯಾಕಪ್ಪ ಅಂತಂದರೆ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳಬೇಕು. ತುಂಬ ಅಂದರೆ ತುಂಬ ಜನ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ನನ್ನ ಪ್ರಕಾರ ಹೇಳೋದಾದರೆ ಖಂಡಿತವಾಗ್ಲೂ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನ ಟೆನ್ಷನ್ ತಗೊಳ್ತೀರಾ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ, ಯಾಕೆ ಟೆನ್ಷನ್ ತಗೊಳ್ತೀರಾ? ಖಂಡಿತವಾಗ್ಲೂ ಟೆನ್ಷನ್ ತಗೊಳ್ಬೇಡಿ, ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು, ಸರ್ ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ. ನಾನು ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಹಣ ಪಡ್ಕೊಳ್ತಾಯಿಲ್ಲ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಯಾರೂ ಕೂಡ ಟೆನ್ಷನ್ ತಗೊಳ್ಬೇಡಿ. ಕೊರೋನಾ ಯಾರಿಗೂ ಏನು ಈ ಬಾರಿಯ ಒಂದು ಕೊರೋನಾ ಏನಿದೆ ಅದು ಯಾರಿಗೂ ಎಫೆಕ್ಟ್ ಮಾಡೋದಿಲ್ಲ ನನ್ನ ಪ್ರಕಾರ. ಯಾಕಪ್ಪ ಅಂತಂದರೆ ಇಲ್ಲಿ 90% ಜನರಿಗೆ ಕೊರೋನಾ ಬರುತ್ತೆ, ನಮಗೆ gruhalakshmi yojana ಹಣ ನಿಲ್ಲುತ್ತೆ ಅಂತಲೇ ಆಲ್ಮೋಸ್ಟ್ ಇರುತ್ತೆ ಇಲ್ಲಿ. ಯಾಕಪ್ಪ ಅಂತಂದರೆ ಆ ರೀತಿ ಟೆನ್ಷನನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಏನು ಖಂಡಿತವಾಗ್ಲೂ ಟೆನ್ಷನನ್ನು ತಗೊಳ್ಬೇಡಿ. ಖಂಡಿತವಾಗ್ಲೂ ಏನು ಯಾರೂ ಕೂಡ ವರಿಯನ್ನು ಮಾಡಬೇಡಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಎಲ್ರಿಗೂ ಹಣ ಬರಲಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾಯಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳ್ತಿರುವಂಥದ್ದು. ಖಂಡಿತವಾಗ್ಲೂ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಟೆನ್ಷನೇ ತಗೊಳ್ಬೇಡಿ. ನನ್ನ ಪ್ರಕಾರ ಹೇಳಬೇಕಂತಂದರೆ ಯಾರೂ ಕೂಡ ಇಲ್ಲಿ ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ. 90% ಜನ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡು ಖುಷಿಯಿಂದ ಇರಿ. ಮತ್ತು ತುಂಬ ಅಂದರೆ ತುಂಬ ಜನ ಇಲ್ಲಿ ಟೆನ್ಷನನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಮೊದಲೇ ಹೇಳಿಬಿಟ್ಟಿದ್ದೀನಿ, ಟೆನ್ಷನನ್ನು ಯಾರೂ ತಗೊಳ್ಬೇಡಿ. ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಹಣ ಬರಲಿ ಖಂಡಿತವಾಗ್ಲೂ. ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅದನ್ನು ಫಸ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇದು ನಿಮಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಏನಪ್ಪ ಅಂತಂದರೆ ನಿಮಗೆ ಮಾಹಿತಿ ಗೊತ್ತಾಗಲಿಲ್ಲ, ನಿಮಗೆ ಏನು ಮಾಹಿತಿ ಗೊತ್ತಾಗಲಿಲ್ಲ ಅಂತಂದರೆ ನಿಮಗೆ ಏನು ಆ ಒಂದು ಯೋಜನೆ ಹೇಗೆ ಆಗುತ್ತೆ ಅದು ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ದಯವಿಟ್ಟು ಯಾರೂ ಕೂಡ ಟೆನ್ಷನ್ ತಗೊಳ್ಬೇಡಿ. ಮತ್ತು ನೀವು ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಕೂಡ ನನ್ನ ಪ್ರಕಾರ ಹೇಳಬೇಕಂತಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ವಲ್ಪ ನೋಡಿ, ಖಂಡಿತವಾಗ್ಲೂ ಟೆನ್ಷನ್ ತಗೊಳ್ಬೇಡಿ. ಎಲ್ರಿಗೂ ಹಣ ಬರಲಿ, ಯಾರು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಹಣ ಬರಲಿ ಅಂತ ನಾನು ಎಲ್ಲರಿಂದನೂ ಕೂಡ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಜನ ಹಣವನ್ನು ಪಡ್ಕೊಳ್ತಾ ಇಲ್ಲ. ಮತ್ತು ಇಲ್ಲಿ gruhalakshmi yojana ಹಣ ಏನಿದೆ, ಆ ಒಂದು ಹಣ ಏನು ಅನ್ನುವಂಥದ್ದು ಇಲ್ಲಿ ಏನು ಇಲ್ಲಿ ಆಲ್ಮೋಸ್ಟ್ 19 ಆಲ್ಮೋಸ್ಟ್ 19 ಅಂತಲ್ಲ, ಇವಾಗ ಏನು 16ನೇ ಕಂತಿನ ಹಣ ಇಲ್ಲಿ ಬರ್ತಿರುವಂಥದ್ದು. ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. 16ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಈ ಒಂದು ಯೋಜನೆಯಲ್ಲಿ. ಖಂಡಿತವಾಗ್ಲೂ ಏನು ನಮ್ಗೆ ಹಣ ಬಂದಿಲ್ಲ ಅನ್ನುವಂಥದ್ದು ಏನಿಲ್ಲ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ. ಮತ್ತು ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಹೇಳ್ತಿರುವಂಥದ್ದು ಟೆನ್ಷನ್ ತಗೊಳ್ಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರಲಿ ಸ್ನೇಹಿತರೆ.
ಎಲ್ಲರೂ ಕೂಡ ಇಲ್ಲಿ ಹಣ ಬಂದರೆ ನಮ್ಗೆ ಖುಷಿಯಾಗುತ್ತೆ. ಮತ್ತು ಏನೋ 16ನೇ ಕಂತಿನ ಹಣ ಯಾರೆಲ್ಲ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅವ್ರು ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ, ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಏನೋ ಕೇಳ್ತಿರುವಂಥದ್ದು ಇದನ್ನೇ, ಏನೋ ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಟೆನ್ಷನ್ ತಗೊಳ್ಬೇಡಿ. ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಮತ್ತು ತುಂಬ ಅಂದರೆ ತುಂಬ ಜನ ಟೆನ್ಷನ್ ತಗೊಂಡ್ಬಿಟ್ಟಿದ್ದೀರಾ. ಯಾಕೆ ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತೀನಲ್ಲ, ಟೆನ್ಷನನ್ನು ತಗೊಳ್ಬೇಡಿ. ಎಲ್ರಿಗೂ ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಟೆನ್ಷನ್ ತಗೊಂಡಿದ್ದೀರಾ, ಯಾರು ಕೂಡ ಟೆನ್ಷನ್ ತಗೊಳ್ಬೇಡಿ. 90% ಜನ ಇಲ್ಲಿ ಹಣ ಬರ್ತಾಯಿಲ್ಲ ಅಂತ ಹೇಳ್ತಿರುವಂಥದ್ದು, ಯಾರು ಕೂಡ ಸಾರಿ ಬಂದಿದೆ ಅಂತ ಹೇಳ್ತಿರುವಂಥದ್ದು. ಇಲ್ಲಿ ಯಾರು ಕೂಡ ಟೆನ್ಷನನ್ನು ತಗೊಳ್ಬೇಡಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡ್ರೆ ನಮ್ಗೆ ಖುಷಿಯಾಗುತ್ತೆ ಖಂಡಿತವಾಗ್ಲೂ. ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಎಲ್ಲರೂ ಕೂಡ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಖಂಡಿತವಾಗ್ಲೂ ಆಲ್ಮೋಸ್ಟ್ ಎಲ್ಲರೂ ಕೂಡ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಇದೇ ರೀತಿ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಯಾರೂ ಕೂಡ ಟೆನ್ಷನ್ ತಗೊಳ್ಬೇಡಿ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ಆಲ್ಮೋಸ್ಟ್ ಯಾರು ಕೂಡ ಟೆನ್ಷನ್ ತಗೊಳ್ಬೇಡಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮೊಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ಎಲ್ರಿಗೂ ತಲುಪಲಿ. ತುಂಬ ಅಂದರೆ ತುಂಬ ಜನರಿಗೆ ಈ ಒಂದು ಯೋಜನೆಗಳ ಬಗ್ಗೆ ಗೊತ್ತಿರೋದಿಲ್ಲ, ತುಂಬ ಅಂದರೆ ತುಂಬ ಜನರಿಗೆ ಅದು ಅವ್ರಿಗೆ ಗೊತ್ತಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಕೂಡ ಟಾಟಾ ಬಾಬಾಯ್ ಸ್ನೇಹಿತರೆ.